Shivamogga Lok Sabha ಕ್ಷೇತ್ರ ಮತ್ತೊಮ್ಮೆ ಮಾಜಿ ಮುಖ್ಯಮಂತ್ರಿಗಳ ಕುಟುಂಬದ ನಡುವೆ ಬಿಗ್ ಫೈಟ್ ನಡೀತಾ ಇದೆ. ಈಗ ನಿಮ್ಮ ನೇರ ನೇರ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಅವರು. ಹೀಗಾಗಿ ಒಂದು ಕಡೆ ಮಾಜಿ ಮುಖ್ಯಮಂತ್ರಿಯವರ ಸುಪುತ್ರಿ, ಮತ್ತೊಂದು ಕಡೆ ದೊಡ್ಡ ಫ್ಯಾಮಿಲಿಯಿಂದ ಸೊಸೆನೂ ಕೂಡ. ಇವರನ್ನು ಸ್ಟ್ರಾಂಗ್ ಅಭ್ಯರ್ಥಿ ಅಂತ ನಿಮಗೆ ಫೀಲ್ ಆಗುತ್ತಾ, ಇಲ್ಲ ನನಗೇನು ಆ ಥರದ್ದೇನು ಅಷ್ಟು ದೊಡ್ಡ ಮಟ್ಟದ ಸ್ಟ್ರಾಂಗ್ ಅಭ್ಯರ್ಥಿ ಅಲ್ಲ ಅನ್ನೋ ರೀತಿಯಲ್ಲಿ ಇದ್ದೀರಾ ಅಂತ?
ನನಗೆ ಸ್ಟ್ರಾಂಗು ವೀಕು ಅನ್ನೋಕ್ಕಿಂತ ಆ ಕುಟುಂಬದ ಬಗ್ಗೆ ಗೌರವ ಇಟ್ಕೊಂಡಿರುವಂಥ ಅನೇಕ ವ್ಯಕ್ತಿಗಳು ನಾನು ಕೂಡ ಒಬ್ಬ. ಗೌರವಂತ ಬಂಗಾರಪ್ಪನವ್ರ ಕುಟುಂಬ ಇರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವರ ಕುಟುಂಬ ಇರ್ಬೋದು. ನಮ್ಮ ತಂದೆ ಜೊತೆಗೆ ಪೂಜ್ಯ ಡಾಕ್ಟರ್ ರಾಜ್ಕುಮಾರ್ ಅವರ ಆಶೀರ್ವಾದನ ಪಡ್ಕೊಂಡು ಬರೋಕ್ಕೆ ಹೋಗೋಕ್ಕೆ ಅವಕಾಶ ಇತ್ತು. ನಮ್ಮ ಗೌರವಂತ ಪುನೀತ್ ರಾಜ್ಕುಮಾರ್ ಅವರು ತೀರ್ಕೊಂಡಾಗ ಆ ಪುಣ್ಯತಿಥಿ ಸಂದರ್ಭದಲ್ಲಿ ನಾನು ಬೊಮ್ಮಾಯಿ ಸಾಹೇಬರು ಅವ್ರ ಮನೆಗೆ ಹೋದಾಗ Raghavendra ರಾಜ್ಕುಮಾರ್ ಹತ್ರ ಮಾತಾಡುವಂಥ ಅವಕಾಶಗಳು ಸಿಕ್ಕಿತ್ತು. ಹಾಗಾಗಿ ತುಂಬ ಗೌರವ ಇಟ್ಕೊಂಡಿರುವಂಥ ನಾನು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿ, ಪುನೀತ್ ರಾಜ್ಕುಮಾರ್ ಅವರ ಅಭಿಮಾನಿ. ಆದರೆ ಈಗ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ ವರ್ಸಸ್ BJP, ನಮ್ಮ ಸಿದ್ಧಾಂತ ಅವ್ರ ಸಿದ್ಧಾಂತ, ನಾವು ಮಾಡಿದಂಥ ಅಭಿವೃದ್ಧಿ ಕೆಲಸ, ಆ ಪಾಸಿಟಿವ್ ವಿಚಾರಗಳನ್ನು ಇಟ್ಕೊಂಡು ಜನರ ಮುಂದೆ ಹೋಗ್ತೀವಿ ಹೊರತು ವಿರೋಧ ಪಕ್ಷದಲ್ಲಿ ಯಾರಿದ್ದಾರೆ, ಅವ್ರು ಸ್ಟ್ರಾಂಗ ವೀಕ್ ಇದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡು ಹೋಗಲ್ಲ. ನಾವು ನಂಬಿರೋದು ಕಾರ್ಯಕರ್ತರು, ಬೂತಿನ ಕಾರ್ಯಕರ್ತರು. ನಾವು ನಂಬಿರೋದು ನಮ್ಮ ಸಿದ್ಧಾಂತ, ನಾವು ನಂಬಿರುವಂಥ ನಮ್ಮ ಮೋದಿಜಿಯವರ ಕಾರ್ಯಕ್ರಮ, ನಾವು ನಂಬಿರೋದು ದೇವ್ರ ಮೆಚ್ಚೋ ರೀತಿಯಲ್ಲಿ ಈ 5 ವರ್ಷದಲ್ಲಿ ಬೆಳಗ್ಗೆ ಯಾರೇ ಎಷ್ಟೊತ್ತಿಗೆ ಬಂದರೂ ಕೂಡ 1 ಗಂಟೆ ದೇವ್ರ ಕೆಲಸ ಅನ್ನೋ ರೀತಿಯಲ್ಲಿ ನಮ್ಮ ಸಾರ್ವಜನಿಕರ ಸಮಸ್ಯೆಗಳನ್ನು ಅಟೆಂಡ್ ಮಾಡಿ ನನ್ನ ಹೊರಗಡೆನ ಪ್ರವಾಸಗಳನ್ನು ಮುಗಿಸ್ಕೊಂಡು ಹೆಮ್ಮೆ ಇದೆ ನನಗಂತೂ. ಇವತ್ತು ಯಡಿಯೂರಪ್ಪ ಸಾಹೇಬರು 2 ವರ್ಷ ಮುಖ್ಯಮಂತ್ರಿಗಳು ಇದ್ದಾಗ, ಬೊಮ್ಮಾಯಿ ಸಾಹೇಬರು 1 ವರ್ಷ ಮುಖ್ಯಮಂತ್ರಿಗಳಿದ್ದಾಗ, ಮೋದಿಜಿಯವರ ನೇತೃತ್ವ ಈ 5 ವರ್ಷದಲ್ಲಿ ನಮ್ಮ ಶಿವಮೊಗ್ಗಕ್ಕೆ ಏನೇನು ತರ್ಬೋದು, ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೋಸ್ಕರ ಮೈಸೂರು, ಬೆಂಗಳೂರು, ಅದರ್ 2 ಟೈರ್ ಸಿಟೀಸ್ಗಳಿಗೆ ಹೋಗಬೇಕಾಯಿತು. ಆದರೆ ಇವತ್ತು ಶಿವಮೊಗ್ಗದಲ್ಲಿ ಮೆಡಿಕಲ್ ಕಾಲೇಜ್ ಆಯಿತು, ಅಗ್ರಿಕಲ್ಚರ್ ಕಾಲೇಜ್ ಬಂಗಾರಪ್ಪನೂ ಇದ್ದಂಗೆ ಆಗಿತ್ತು. ಆದರೆ ನಿಮ್ಮ ಯಡಿಯೂರಪ್ಪನವರು ಅದನ್ನು ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಇಂಟಿಗ್ರೇಟೆಡ್ ಯೂನಿವರ್ಸಿಟಿ ಮಾಡಿದ್ರು, ವೆಟರ್ನರಿ ಕಾಲೇಜ್ ಮಾಡಿದ್ರು, ಆಯುರ್ವೇದಿಕ್ ಕಾಲೇಜ್ ಮಾಡಿದ್ರು, ಆಯುರ್ವೇದಿಕ್ ಯೂನಿವರ್ಸಿಟಿ ಸ್ಯಾಂಕ್ಷನ್ ಆಗಿದೆ. ಇವತ್ತು ರ್ಯಾಪಿಡ್ ಆ್ಯಕ್ಷನ್ ಫೋರ್ಸ್ ನಮ್ಮ ಭದ್ರಾವತಿಗೆ, ಇಡೀ ಸೌತ್ ಇಂಡಿಯಾಕ್ಕೆ ಸೆಂಟರು. ಫ್ಲಡ್ ಆರ್ ಡ್ರಾಟ್ ಟೈಮಲ್ಲಿ ಎಮರ್ಜೆನ್ಸಿ ಟೀಮಲ್ಲಿ 2,500 ಮಿಲಿಟ್ರಿ ಫೋರ್ಸಲ್ಲಿ ಈಗ ಬಂದಿದೆ ಇವತ್ತು. ಅದೇ ರೀತಿ ಕೇಂದ್ರೀಯ ವಿದ್ಯಾಲಯ 2 ನಮ್ಮ Shivamogga ಜಿಲ್ಲೆ ಬಂತು. ಎರಡನೇದು ರಾಷ್ಟ್ರೀಯ ರಕ್ಷಾ ಯೂನಿವರ್ಸಿಟಿ, ಸೌತ್ ಇಂಡಿಯಾದ, ನಾರ್ತ್ ಇಂಡಿಯಾದು ಗುಜರಾತಲ್ಲಿದೆ, ಸೌತ್ ಇಂಡಿಯಾದ ನಮ್ಮಲ್ಲಿದೆ. ಈಗ ಒಂಥರ ಎಜುಕೇಷನ್ ಹಬ್ಬಾಗಿ, ಹೆಲ್ತ್ ಸೆಕ್ಟರ್ಗೆ ಸಂಬಂಧಪಟ್ಟಂಗೆ ಹೆಲ್ತ್ ಸಿಟಿಯಾಗಿ ಡೆವಲಪ್ಮೆಂಟ್ ಆಗ್ತಾ ಇದೆ. ನಾನು ಫಸ್ಟ್ ಟೈಮ್ MP ಆದಾಗ ಟ್ರೈನ್ ಅಪ್ ಟು ಶಿವಮೊಗ್ಗದವರೆಗೂ ಕೂಡ ಬರ್ತಾಯಿತ್ತು. ಶಿವಮೊಗ್ಗದಿಂದ ತಾಳಗುಪ್ಪ, ಸಾಗರ, ತಾಳಗುಪ್ಪ, ಅನಂತಕುಮಾರ್ವರೆಗೂ ಮೀಟ್ರ್ ಗೇಜ್ ಇತ್ತು. ಅವತ್ತು ನನ್ನ ಸರ್ಕಾರ ಏನಿದ್ದಿಲ್ಲ, ಅವತ್ತು ಕೇಂದ್ರದಲ್ಲಿ ಮನಮೋಹನ್ ಸಿಂಗ್ ಇದ್ದರು, ಮಮತಾ ಬ್ಯಾನರ್ಜಿ ಇದ್ದರು. ಅಂಥ ಟೈಮಲ್ಲೂ ಕೂಡ ಗೌರವಾನ್ವಿತ ಮಮತಾ ಬ್ಯಾನರ್ಜಿ ಅವರು ಕೈ ಹಿಡಿದು ಅವತ್ತು 180 ಕೋಟಿ ತಂದು ಬ್ರಾಡ್ಗೇಜ್ ಮಾಡಿಸಿದಂಥ ಪ್ರತಿಫಲ ಇವತ್ತು ನಮ್ಮ ಸಾಗರ, ತಾಳಗುಪ್ಪ, ಅರಸಾಳು, ಐನೂರು, ರಿಪ್ಪನ್ಪೇಟೆ ಎಲ್ಲ ಟ್ರೈನ್ ಇವತ್ತು ಓಡಾಡ್ತಾ ಇದೆ. ಎರಡನೇದು, ಇಲ್ಲಿ ಒಂದು ದೂರದರ್ಶನ್ ಟವರ್ ಇದೆ, ಡೆಡ್ ಆಗಿತ್ತು. ಯೋಚನೆ ಮಾಡಿದೆ, ಏನಾದ್ರು ಮಾಡೋದನ್ನು ಯುಟಿಲೈಸೇಷನ್ ಮಾಡ್ಕೊಬೇಕಲ್ಲ. ಆ ಟವರ್ ಕಟ್ಟಲಿಕ್ಕೆ ಇವತ್ತು 50-100 ಕೋಟಿ ಬೇಕಾಗುತ್ತೆ ದೂರದರ್ಶನ್ ಟವರ್. ಯೋಚನೆ ಮಾಡಿದೆ, FM radio ತಂದರೆ ಹೇಗೆ ಮಾತಾಡಿದೆ. ಇವತ್ತು ದೇರ್ದಿಂದ ಮೊನ್ನೆ ಪ್ರಧಾನಮಂತ್ರಿಗಳೇ ಶಂಕುಸ್ಥಾಪನೆ ಮಾಡಿದ್ರು. 10 ಕೋಟಿಯ ಟ್ರಾನ್ಸ್ಮಿಟರ್ ಇವತ್ತು ಫ್ರಾನ್ಸಿಂದ ಬರ್ತಾ ಇದೆ. ಆ ದೂರದರ್ಶನ್ ಟವರ್ ಮೇಲೆ ಇಡ್ತಾ ಇದ್ದೀವಿ. ಬರೋಂಥದ್ರಲ್ಲಿ ನಮ್ಮ ಭದ್ರಾವತಿ ಆಕಾಶವಾಣಿ FM radio ಇಡೀ ನಮ್ಮ ದೇಶಕ್ಕೆ, ರಾಜ್ಯಕ್ಕೆ ಕೇಳುವಂಥ ಒಂದು ಪ್ರಯತ್ನ.
ನೀವು 3 ಬಾರಿ MP ಆದ್ರಿ. ನಾನು Shivamogga ಕ್ಕೆ ಈ ಕೆಲಸ ಮಾಡಲಿಲ್ಲ, ಇದನ್ನು ಮಾಡಬೇಕು, ಇದೊಂದು ಬಾಕಿ ಉಳಿಸ್ಕೊಂಡಿದ್ದೀನಿ ಅಂತ ಏನಾದರೂ ಅನಿಸುತ್ತೆ ಯಾವ್ದಾದ್ರು ಒಂದು?
ಆ ಥರ ಅತ್ಯಂತ ನಾನು ಮಾಡಿಲ್ಲ ಅನ್ನೋಕ್ಕಿಂತ ಎರಡು ಸಮಸ್ಯೆ ಬಗೆಹರಿಸೋಕ್ಕಾಗಿಲ್ಲ ಅಂತ ಎರಡು ನೋವು ನನ್ನ ಹತ್ರ ಇದೆ. ಒಂದು regarding MPM factory paper mill, ಎರಡನೇದು VISL factory, ಮೂರನೇದು ಶರಾವತಿ ಮುಳುಗಡೆ ಪ್ರದೇಶ. ಶರಾವತಿ ಮುಳುಗಡೆ ಪ್ರದೇಶ 1951ರಲ್ಲಿ ಅವತ್ತು ವಿಶ್ವೇಶ್ವರನವ್ರು ಕಟ್ಟಿಸಿದಂಥ ಲಿಂಗನಮಕ್ಕಿ ಜಲಾಶಯ ಪವರ್ ಜನ್ರೇಷನ್ಗೋಸ್ಕರ ಮಾಡಿದ್ರು. ಅಲ್ಲಿ ಸುಮಾರು ಒಂದು 10,000 ಎಕರೆ ನೀರಲ್ಲಿ ಸಬ್ಮರ್ಜ ಆಯಿತು. ಅಲ್ಲಿಯ ಜನರನ್ನು ಒಂದು 20 ಯೂನಿಟ್ ಆಗಿ ಕಾಡುಗಳಲ್ಲಿ ಬಿಟ್ಟು ಬಂದರು. ಅಲ್ಲಿ ಪಾಪ ಅವ್ರ ಬೇಸಾಯ, ಅವ್ರ ಲೈವ್ಲಿಹುಡ್ ಎಲ್ಲ ನಡ್ಕೊಂಡು ಇವತ್ತರೆಗೂ ಕೂಡ ಮಾಡ್ಕೊಂಬಂದರು. ಇವತ್ತಿನೂ ಕೂಡ ಅವರಿಗೆ ರೈಟ್ಸ್ ಕೊಡೋಕ್ಕಾಗಿಲ್ಲ, ಲ್ಯಾಂಡ್ ರೈಟ್ಸ್ ಕೊಡೋಕ್ಕಾಗಿಲ್ಲ. ನಾನು ನೇತೃತ್ವ ವಹಿಸ್ಕೊಂಡೆ. ಯಡಿಯೂರಪ್ಪಜಿ ನೇತೃತ್ವದಲ್ಲಿ ನಮ್ಮ ಜ್ಞಾನೇಂದ್ರ ಅವರು, ನಮ್ಮ ಹಾಲಪ್ಪನವರು, ನಮ್ಮ ಕುಮಾರ್ ಬಂಗಾರಪ್ಪ, ನಮ್ಮ ಅಶೋಕ್ ನಾಯಕರು, ನಾವೆಲ್ಲ ಸೇರಿ ಡೆಲಿಗೇಷನ್ ಹೋದ್ವಿ. ನಮ್ಮ ಯೂನಿಯನ್ ಫಾರೆಸ್ಟ್ ಮಿನಿಸ್ಟರ್ನ ಭೇಟಿ ಮಾಡಿದ್ವಿ, ಭೂಪೇಂದ್ರ ಯಾದವ್ಜಿನ ಭೇಟಿ ಮಾಡಿ, ಸರ್ ಹಿಂಗಾಗಿದೆ. ಮತ್ತು ಅವತ್ತು ಕಾಗೋಡು ತಿಮ್ಮಪ್ಪನವ್ರು ಸಬ್ಮಿಟ್ ಮಾಡಬೇಕಾದಾಗ ಬರೀ 5,000 ಎಕರೆ ಇತ್ತು, ಅದಕ್ಕೆ ಮತ್ತೆ ಇನ್ನು 5,000 ಎಕರ್ಸ್, ಯಾಕೆಂದರೆ ಅವತ್ತು ಸಬ್ಮರ್ಜ್ ಆಗಿದ್ದು ಒಟ್ಟು 9,900 ಎಕರೆ. ಅಷ್ಟು ಮತ್ತೆ ರೀಸೆಟ್ ಮಾಡಿ ಸರ್ವೆ ಮಾಡಿಸಿ ತೆಗೆದುಕೊಂಡು ಹೋಗಿ ಕೇಂದ್ರಕ್ಕೆ ಸಬ್ಮಿಟ್ ಮಾಡಿದ್ವಿ. ಅಲ್ಲಿಂದ ಪತ್ರ ಬಂತು, ಒಂದು ಅಫಿಡವಿಟನ್ನು ಸುಪ್ರೀಂ ಕೋರ್ಟಿಗೆ ಹಾಕಿ ಬರಬೇಕು ಯಾವಾಗಲೂ ಅಂತ ಒಂದು ಬಂತು. ಅಷ್ಟರೊಳಗೆ ನಮ್ಮದು ದುರದೃಷ್ಟ, ನಮ್ಮ ಸರ್ಕಾರ ಇಲ್ಲಿ ಕಳ್ಕೊಂಡು ನಾವು. ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದು 7 ತಿಂಗಳಾಯಿತು. ನಮ್ಮ ಮೊನ್ನೆ ಈಡಿಗ ಬಿಲ್ಲವ ಒಂದು ಸಮಾವೇಶ ಅಂತ ಮಾಡಿ ಶರಾವತಿ ನಾವಿದ್ದೀವಿ ಅಂತ ದೊಡ್ಡ ಭಾಷಣ ಮಾಡಿದ್ರು. ಯಾಕೆ ಇವತ್ತಿನ ಕೂಡ ಅಫಿಡವಿಟ್ ಹಾಕೋಕ್ಕಾಗಿಲ್ಲ? ಇದು ಒಂದು. ಎರಡನೇದು, ಇವತ್ತು ನಮ್ಮ ಕಡೆ ಬೆರಳು ತೋರಿಸುವಂಥವ್ರು ನೀವೇನು ಮಾಡಿದ್ರಿ? ಕೇಂದ್ರದ ಇಂಟರ್ಫರೆನ್ಸ್ ಇಲ್ದಾಗೆ ನೀವೇ ಸಾಲ್ವ್ ಮಾಡಲಿಕ್ಕೆ 1980ವರೆಗೂ ಕೂಡ ಅವಕಾಶ ಇತ್ತು. ನಿಮ್ಮವರೇ ಮುಖ್ಯಮಂತ್ರಿ ಆಗಿದ್ದರು, ನಿಮ್ಮವರೇ MP ಆಗಿದ್ದರು, ನಿಮ್ಮವರೇ ಪ್ರಧಾನಮಂತ್ರಿ ಇದ್ದರು. ಇವತ್ತು ನಮ್ಮ ಕಡೆ ಬೆರಳು ತೋರಿಸುವಂಥ ನೈತಿಕತೆ ನಿಮ್ಗೆ ಏನಿದೆ ಇವತ್ತು? ಈಗೆಲ್ಲೋ ಇವತ್ತು ಬೂಟಾಟಿಕೆಗೋಸ್ಕರ ಅಲ್ಲೊಂದು ಇಲ್ಲೊಂದು ಮಾತಾಡ್ತಾರೆ. ಇದು ಒಂದು. ಹಾಗೆ ಅದೊಂದು ಸಮಸ್ಯೆ ಬಗೆಹರಿಸಬೇಕು ಅನ್ನೋದು ನಂದು ತುಂಬ ದಿನದ ಒಂದು ಆಸೆ ಇದೆ. ಇನ್ಫ್ರಾಸ್ಟ್ರಕ್ಚರ್ ಸಾಕಷ್ಟು ಡೆವಲಪ್ಮೆಂಟ್ ಮಾಡುವಂಥ ಕೆಲಸ ಆಗಿದೆ. ಸೊ ಬರುವಂಥ ದಿನದಲ್ಲಿ ಈ ದಿಕ್ಕಲ್ಲಿ ಆದ್ಯತೆ ಕೊಟ್ಟು ಪಾರ್ಲಿಮೆಂಟಲ್ಲಿ ನಂಬರ್ ಆಫ್ ಟೈಮ್ಸ್ ಮಾತಾಡಿದ್ದೀನಿ, ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡಿದ್ದೀನಿ. ಅದರ ಪ್ರತಿಫಲನೆ ಒಂದು ಹೆಜ್ಜೆ ಇವತ್ತು ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಹಾಕಬೇಕು ಅಂತ ಬಂದಿರೋದು. ಇದು ಒಂದು ಕಡೆಗೆ. ಎರಡನೇದು MPM factory ಸಿಕ್ ಯೂನಿಟ್ಟು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ದಾಗ ಬೀಗ ಹಾಕಿದರು. ನಾನು ಏನಾರು ಮಾಡಿ ರೀಓಪನ್ ಮಾಡಿಸೋ ನನ್ನ ಆಸೆ. ಯಡಿಯೂರಪ್ಪ ಸಾಹೇಬರು ಮುಖ್ಯಮಂತ್ರಿ ಇದ್ದರು. ಅವಾಗ ಒಟ್ಟು MPM factory ಸಂಬಂಧಪಟ್ಟಂಥ ಒಂದು ಥೌಸಂಡ್ಸ್ ಕ್ವಾರ್ಟರ್ಸ್ ಕಟ್ಟಿರುವಂಥ ಜಾಗ 170 ಎಕರೆನೋ 180 200 ಎಕರೆ ಜಾಗವನ್ನು ಸಾಲಕ್ಕೋಸ್ಕರ SBI ಬ್ಯಾಂಕಿಗೆ ಪ್ಲೆಡ್ಜ್ ಮಾಡಿಟ್ಬಿಟ್ರು. ಯಾರ ಪ್ರೈವೇಟ್ ಕಂಪ್ನಿಗಳಿಗೆ ಫ್ಯಾಕ್ಟ್ರಿ ಕೊಟ್ಟು ರನ್ ಮಾಡ್ಸೋಣ ಅಂದರೆ ಪೂರ್ತಿ ಆಸ್ತಿ ಸಾಲ ಪ್ಲೆಡ್ಜ್ ಆಗಿ ಹೋಗಿದೆ. ನಮ್ಮ ರಾಜ್ಯ ಸರ್ಕಾರದ 70 ಕೋಟಿ SBI ಬ್ಯಾಂಕಿಗೆ ಚೆನ್ನೈಗೆ ಕಟ್ಟಿಸಿ ಅದನ್ನು ಫ್ರೀ ಮಾಡಿಸ್ತೆ ಆಸ್ತಿನ. ಅಷ್ಟೊತ್ತಿಗೆ ಇನ್ನೊಂದು MPM factory ಮಾಡಲಿಕ್ಕೆ 25,000 ಹೆಕ್ಟೇರ್, ಸುಮಾರು 50,000 ಎಕರೆ ಭೂಮಿಯನ್ನು ನೀಲಗಿರಿ ಬೆಳೆಯುವಂಥ ಒಂದು ಅಗ್ರಿಮೆಂಟ್ ಕೇಂದ್ರದಿಂದ ಆಗಿತ್ತು. ಅದನ್ನು ಮತ್ತೆ 45 ಇಯರ್ಸಿಗೆ ರಿನ್ಯೂವಲ್ ಮಾಡಿಸ್ಕೊಟ್ಟೆ. ಇನ್ನು ಮೂರನೇದು Bhadravati Visvesvaraya iron and steel industry. ಹಿಂದೆ ಗೌರವಂತ ದೇವೇಗೌಡರ ಅವರ ಒಂದು ಸಂದರ್ಭದಲ್ಲಿ ಈ ಫ್ಯಾಕ್ಟ್ರಿ ರನ್ ಮಾಡಲಿಕ್ಕಾಗಲ್ಲ ಅಂಥೇಳಿ only for 1 rupee token advance golden ಕೀಯನ್ನು VISLನ Steel Authority of India, Central Iron Steel ಅಥಾರಿಟಿಗೆ hand over ಮಾಡಿಬಿಟ್ರು ಪ್ರಾಪರ್ಟಿ ಸಮೇತ. ನಮಗೆ ನಡ್ಸೋಕ್ಕಾಗಲ್ಲ, ನೀವು ನಡೆಸಿ, ಲಾಸಲ್ಲಿದೆ. ಒಂದು ಕಂಡೀಷನ್ ಹಾಕ್ಬೋದಿತ್ತು ಆ ಟೈಮಲ್ಲಿ. ಒಂದು ಯಾರೇ ಅದಾದಮೇಲೆ ಯಾರೇ ಸರ್ಕಾರಗಳು ಯಾರೇ ಇದ್ರೂ ಕೂಡ ಹ್ಯಾಂಡ್ ಓವರ್ ಮಾಡಬೇಕಾದಾಗ ಅಕಸ್ಮಾತ್ ನಿಮಗೆ ಯಾವಾಗ ರನ್ ಮಾಡಲಿಕ್ಕಾಗಲ್ಲ, ಆ ಪ್ರಾಪರ್ಟಿಯನ್ನು ವಾಪಸ್ ನಮ್ಮ ಸ್ಟೇಟಿಗೆ ಕೊಡಿ, ನಮ್ಮ ಸರ್ಕಾರಕ್ಕೆ ವಾಪಸ್ ಕೊಡಿ ಅಂತ ಕಂಡೀಷನ್ ಹಾಕಿ ಕೊಟ್ಬಿಟ್ಟಿದ್ರೆ ಇವತ್ತು ಈ ಸಮಸ್ಯೆ ನಮಗೆ ಬರ್ತಿದ್ದಿಲ್ಲ.
ವಾಪಸ್ ಕೊಡಬೇಕು,
ಆಯಿತು, ಇವತ್ತು ಅವ್ರ ಕೇಂದ್ರದ ಕಂಟ್ರೋಲಲ್ಲಿದೆ. ಇದು ಒಂದು ನೂರಾರು ಕೋಟಿ ಲಾಸಲ್ಲಿದೆ, ನೂರಾರು ಕೋಟಿ ಲಾಸಲ್ಲಿದೆ. ಇವತ್ತು ದೇವ್ರ ದಯೆಯಿಂದ ಸಿದ್ದರಾಮಯ್ಯನವರು, ಯಡಿಯೂರಪ್ಪನವರು ಅವ್ರು ಮುಖ್ಯಮಂತ್ರಿ ಇದ್ದಾಗ ನಾವು ಮುಖ್ಯಮಂತ್ರಿ ಎಲ್ಲ ಫಾಲೋಅಪ್ ಮಾಡಿ ಇವತ್ತು ರಮಣದುರ್ಗದಲ್ಲಿ 180 ಎಕರೆ ಮೈನ್ಸು ಕೂಡ ಸ್ಯಾಂಕ್ಷನ್ ಆಗಿದೆ. ಆದರೆ ಮೈನ್ಸ್ ಪ್ರೋಸೆಸ್ ಮಾಡ್ಲಿಕ್ಕೆ ಮತ್ತೆ 500,000 ಕೋಟಿ ಬೇಕು. ಗುಡ್ಡ ಏನೋ ಸ್ಯಾಂಕ್ಷನ್ ಆಗಿದೆ, ಆ ಪ್ರೋಸೆಸ್ ಮಾಡ್ಲಿಕ್ಕೆ ಇನ್ಸ್ಟ್ರೂಮೆಂಟ್ ಎಲ್ಲ ಏನು ಹಾಕ್ಲಿಕ್ಕೆ ಅದಕ್ಕೆ ದುಡ್ಡು ಬೇಕು. ಇದು ಸಮಸ್ಯೆ. ಇಷ್ಟೆಲ್ಲ ಡಿಸ್ಇನ್ವೆಸ್ಟ್ಮೆಂಟ್ ಮಾಡಿ ಮೊದಲು ಪ್ರೈವೇಟ್ ಇನ್ವೆಸ್ಟರ್ಸ್ ಕರೆದ್ರು, ಯಾರೂ ಬರಲಿಲ್ಲ. ಆಮೇಲೆ private public government and private ನೋಡಿದ್ರು, ಯಾರೂ ಬರಲಿಲ್ಲ. ಅದಾದಮೇಲೆ ಬೀಗ ಹಾಕಬೇಕು ಅಂತೇಳಿ ಆ್ಯಸ್ ಪರ್ ಡಿಸ್ಇನ್ವೆಸ್ಟ್ಮೆಂಟ್ ಕಾನೂನು ಪ್ರಕಾರ ಬೀಗ ಹಾಕ್ಲಿಕ್ಕೆ ಕೊಟ್ಟರು. ಅದು ನಿಮ್ಮ ರಾಘಣ್ಣ ಕಳೆದ 4-5 ವರ್ಷದಿಂದ ಬೀಗ ಹಾಕಕ್ಕೆ ಬಿಟ್ಟಿಲ್ಲ. ಫಸ್ಟ್ ಟೈಮ್ ನಮ್ಮ ಯೂನಿಯನ್ ಗೌರ್ಮೆಂಟು ರೈಟಿಂಗಲ್ಲಿ, ರೆಸ್ಪೆಕ್ಟೆಡ್ ಅಮಿತ್ ಶಾಜಿ ಅವರು ರೈಟಿಂಗಲ್ಲಿ ಈ ಸಂಸ್ಥೆನ ಉಳಿಸ್ಬೇಕು, ಈ ದಿಕ್ಕಲ್ಲಿ ಹೋಮ್ವರ್ಕ್ ಮಾಡಿ ಅಂಥೇಳಿ ನಮ್ಮ ಜ್ಯೋತಿರಾದಿತ್ಯ ಸಿಂಧ್ಯಾ ಗೌರವಾನ್ವಿತ ಐರನ್ ಸ್ಟೀಲ್ ಮಿನಿಸ್ಟ್ರಿಗೆ ಒಂದು ತಿಂಗಳ ಕೆಳಗೆ ಪತ್ರ ಕೊಟ್ಟಿದ್ದಾರೆ. ಹಾಗಾಗಿ ಆ ಒಂದು ವಿಶ್ವಾಸ ಬಂದಿದೆ. ಸೊ ಈ ಚುನಾವಣೆ ಆದಮೇಲೆ ನನ್ನ ಮೊದಲನೇ ಆದ್ಯತೆ, ಇವತ್ತು ಕೂಡ ಗೌರವ ಪ್ರಧಾನಮಂತ್ರಿಗಳ ಪಕ್ಕ ಕೂತಾಗ ಅದನ್ನೇ ಕೊಟ್ಟೆ ನಾನು ಅವರಿಗೆ. ಹಾಗಾಗಿ ನಾಳೆ ಚುನಾವಣೆ ಆದಮೇಲೆ ನಂದು ಶರಾವತಿ ಮುಳುಗಡೆ ಜನರಿಗೋಸ್ಕರ ಏನು ಮಾಡಬೇಕು, ನಮ್ಮ MPM factory ಶುರುವಾಗಲಿಕ್ಕೆ ಏನಾಗಬೇಕು, ನಮ್ಮ VSL factory ಶುರುವಾಗಲಿಕ್ಕೆ ಏನು ಮಾಡಬೇಕು.
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ www.vistaranews.com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.